ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ಎಪ್ಪತ್ತೊಂದು. Who is that? ಅಮ್ಮ, ಯಾರು ಆ ಹುಡುಗಿ? ಮನುಷ್ಯಳೋ, ಗಂಧರ್ವಳೋ, ಅಪ್ಸರೆಯೋ, ಶಿಲಾಬಾಲಿಕೆಯೋ, ಜೀವಂತ ಪುತ್ತಳಿಯೋ ಎಂದು ಹೇಳುತ್ತಾ ಮೃದುವಾಗಿ ಅವಳ ಕೆನ್ನೆ ಸವರಿದ ಬಳಿಕ ತನ್ನ ಕೈಯನ್ನೇ ಮುತ್ತಿಟ್ಟುಕೊಂಡ ವೇದಾಂತ್. ಅಮ್ಮ, ನಾನು ಕಣ್ಮುಚ್ಚಿದಾಗ ಎಲ್ಲಿ ಈ ಪ್ರೆಟ್ಟಿ ಗರ್ಲ್ ವ್ಯಾನಿಷ್ ಆಗಿ ಹೋಗ್ತಾಳೋ ಅಂತ ಭಯ ಆಗಿತ್ತು. ಭಯ ಆತಂಕದಿಂದಾಗಿ ಕುಸುಮಾ ಅವರ ಕೈಕಾಲು ನಡುಗಲಾರಂಭಿಸಿತ್ತು. ನಿಂತಲ್ಲಿಯೇ ಕುಸಿಯುವಂತಹ ಪರಿಸ್ಥಿತಿಯಾಗಿತ್ತು ಕುಸುಮಾದು. ರಾತ್ರಿ ತುಂಬಾ ಲೇಟಾಗಿದ್ದರಿಂದ ಬೆಳಿಗ್ಗೆ ಏಳುವಾಗ ಲೇಟಾಗಿತ್ತು. ಸನ್ನಿಧಿ ಕಣ್ಣು ಬಿಟ್ಟು ನೋಡಲು ತಾನು ವೇದಾಂತ್ನ ಮಡಿಲಲ್ಲಿ ಮಲಗಿ ನಿದ್ದೆ ಮಾಡುತ್ತಿದ್ದೆನಾ ಇಷ್ಟು ಹೊತ್ತು ಎಂದುಕೊಂಡಾಗ ಅವಳಿಗೆ ತುಂಬಾ ಸಂಕೋಚವಾಯಿತು. ವೇದಾಂತ್ ಕುಳಿತಲ್ಲಿಯೇ ನಿದ್ದೆ ಮಾಡುತ್ತಿದ್ದವನು ಹಾಗೆ ಅವಳ ಮೇಲೆ ತಲೆ ಆನಿಸಿದ್ದ. ಅವನಿಗೆ ಎಚ್ಚರವಾಗಿರಲಿಲ್ಲ. ಪಾಪ, ನಿನ್ನೆ ರಾತ್ರಿ ತನ್ನಿಂದಾಗಿ ಅವನಿಗೆ ನಿದ್ದೆ ಹಾಳಾಗಿತ್ತು. ನಿದ್ದೆ ಮಾಡಲಿ ಎಂದು ಅವನನ್ನು ಕರೆಯಲು ಹೋಗಲಿಲ್ಲ ಸನ್ನಿಧಿ. ಅಷ್ಟರಲ್ಲಿ ರೂಮ್ನೊಳಗೆ ಯಾರೋ ಬಂದಿದ್ದರು. ಅವನನ್ನು ಕರೆದು ಎಬ್ಬಿಸಬೇಕೆಂದುಕೊಂಡಾಗಲೇ ಕುಸುಮಾ ಅವರು ಅವಳ ಮುಂದೆ ಬಂದು ನಿಂತಿದ್ದರು. ಅವಳು ಅವರನ್ನು ಅಲ್ಲಿ ನಿರೀಕ್ಷಿಸಿರಲಿಲ್ಲ. ಅವಳಿಗೆ ದಿಗಿಲು, ಸಂಕೋಚ, ನಾಚಿಕೆ. ಅವರ ಪ್ರಶ್ನಾರ್ಥಕ ನೋಟಕ್ಕೆ ಏನೆಂದು ಉತ್ತರಿಸಬೇಕೆಂದೇ ಗೊತ್ತಾಗುತ್ತಿಲ್ಲ ಸನ್ನಿಧಿಗೆ. ಅವರು ಸಿಟ್ಟು ಮಿಶ್ರಿತ ಆಶ್ಚರ್ಯದಿಂದ ತಮ್ಮನ್ನೇ ನೋಡುತ್ತಿರಲು ಸನ್ನಿಧಿ ಮುಖ ತಗ್ಗಿಸಿದ್ದಳು. ಕುಸುಮಾ ಅವರು ತಮ್ಮ ಎದುರಿಗೆ ನಿಂತಿದ್ದಾರೆ. ತಾನಿದ್ದ ಪರಿಸ್ಥಿತಿಯಲ್ಲಿ ಅವಳಿಗೀಗ ತೀರಾ ಮುಜುಗರವಾಯಿತು. ಕುಸುಮಾ ಅವರು ಎರಡು ಹೆಜ್ಜೆ ಮುಂದೆ ಬಂದು ನಿದ್ದೆ ಮಾಡುತ್ತಿದ್ದ ಮಗನನ್ನು ಹಿಡಿದು ಅಲುಗಿಸಿ ಎಬ್ಬಿಸಿದ್ದರು. ವೇದ್, ಏನ್ಮಾಡ್ತಾ ಇದೀಯಾ ಇಲ್ಲಿ? ನಿನ್ನನ್ಯಾರು ಇಲ್ಲಿ ಇವಳ ರೂಮ್ನಲ್ಲಿ ಮಲಗು ಅಂತ ಹೇಳಿದವರು? ಕುಸುಮಾ ಅವರಿಗೆ ಇಂದು ತೀವ್ರ ಅಸಮಾಧಾನವಾಗಿತ್ತು. ಮಗನ ಮೇಲೆ ಇನ್ನಿಲ್ಲದ ಸಿಟ್ಟು ಬಂದಿತ್ತು. ಅದು ಅವರ ಮಾತಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಪಾಪ ವೇದಾಂತ್ ಈಗ ಗಡಬಡಿಸಿ ಎದ್ದು ಕೂತ. ಅವನಿಗೂ ತಾನು ಎಲ್ಲಿ ನಿದ್ದೆ ಮಾಡುತ್ತಿದ್ದೇನೆ ಎಂದು ತಿಳಿಯಲು ಒಂದು ಕ್ಷಣವೇ ಬೇಕಾಗಿತ್ತು. ಅವನು ಎದ್ದ ತಕ್ಷಣವೇ ಸನ್ನಿಧಿ ಎದ್ದು ಕುಳಿತು ಹೇಳಿದಳು, ಆಂಟಿ, ನೀವು ಅವನ ಮೇಲೆ ರೇಗಬೇಡಿ ಆಂಟಿ. ವೇದಾಂತ್ದೇನೂ ತಪ್ಪಿಲ್ಲ. ತಪ್ಪೆಲ್ಲ ನನ್ನದೇ ಕುಸುಮಾ ಅವರ ಬಳಿ ಹೇಳಿದಳು ಸನ್ನಿಧಿ. ಆಗ್ಲೇ ಬೆಳಗಾಯ್ತಾ ಎಂದು ಹೇಳಿ ಕಣ್ಣು ಹೊಸಕಿಕೊಳ್ಳುತ್ತಾ ಎದ್ದು ಕುಳಿತಾಗ ವೇದ್, ನೀನೇನು ಮಾಡ್ತಿದ್ದೀಯಾ ಅಂತ ನಿಂಗೆ ಗೊತ್ತಾ? ಗೊತ್ತಿದ್ದು ಮಾಡಿದ್ದೋ ಅಥವಾ ಬೇಕು ಅಂತ ಹೀಗೆ ಮಾಡಿದ್ದಾ ಎಂದು ತಾಯಿ ಗದರಿದಾಗ ಅವನಿಗೇನೂ ಅರ್ಥವಾಗಿರಲಿಲ್ಲ. ಅಮ್ಮ, ನೀನೇನು ಹೇಳ್ತಿದ್ಯಾ? ನಾನು ಏನು ತಪ್ಪು ಮಾಡಿದ್ದೀನಿ ಎಂದು ತಾಯಿಯನ್ನೇ ಮರು ಪ್ರಶ್ನಿಸಿದಾಗ, ಹೌದಪ್ಪ, ನಿಂಗೇನೂ ಗೊತ್ತಿಲ್ಲ. ನೀನಿನ್ನೂ ಬೆರಳು ಚೀಪೋ ಪುಟ್ಟ ಮಗು ನೋಡು, ಅದಕ್ಕೆ ಏನೂ ಗೊತ್ತಾಗ್ತಾನೇ ಇಲ್ಲ. ಅಲ್ಲ ವೇದಾಂತ್, ನಾನು ಸಾನು ತಂದೆಗೆ ನಿಮ್ಮ ಮಗಳ ಕೂದಲು ಕೂಡ ಕೊಂಕದ ಹಾಗೆ ನೋಡ್ಕೋತೀನಿ ಅಂತ ಮಾತು ಕೊಟ್ಟು ಅವಳನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ. ಒಂದು ಹೆಣ್ಣು ಹುಡುಗಿಯ ರೂಮಲ್ಲಿ ಬಂದು ಮಲ್ಕೋತೀಯಲ್ಲ, ಅದು ಒಂದು ರಾತ್ರಿ ಪೂರ್ತಿ, ಇದು ತಪ್ಪು ಅಂತ ನಿಂಗೆ ಅನ್ನಿಸಲ್ವಾ? ನೋಡಿದವರು ಏನು ತಿಳ್ಕೋತಾರೆ?
ನಾನು ನಿನ್ಮೇಲೆ ಅದೆಷ್ಟು ನಂಬಿಕೆ ಇಟ್ಕೊಂಡಿದ್ದೆ, ಅದೆಲ್ಲ ಮಣ್ಣುಪಾಲು ಮಾಡ್ಬಿಟ್ಯಲ್ಲ. ನಾನೇನಾದ್ರೂ ಕೇಳಿದ್ರೆ ಏನೂ ಗೊತ್ತಿಲ್ಲದ ಮುಗ್ಧನ ಹಾಗೆ ಆಕ್ಟ್ ಮಾಡ್ತಾ ಇದ್ದೀಯಲ್ಲ. ನಂಗೀಗ ಬರ್ತಿರೋ ಸಿಟ್ಟಿಗೆ ನಿಂಗೆ ಎರಡು ಬಿಗಿಬೇಕು ಅನ್ಸುತ್ತೆ ಎಂದು ಹೇಳುತ್ತಾ ಅವನತ್ತ ನುಗ್ಗಿದಾಗ ಸನ್ನಿಧಿ ಅವರನ್ನು ತಡೆದು ಹೇಳಿದಳು, ಆಂಟಿ, ನೀವು ಅಂದ್ಕೊಂಡಿರೋ ಹಾಗೆ ಏನೂ ಆಗಿಲ್ಲ. ಅವನು ನಿಮ್ಮ ಮಗ ಆಂಟಿ. ನೀವು ಅವನ ಮೇಲೆ ಇಟ್ಟಿರುವ ನಂಬಿಕೆಯನ್ನ ಹಾಳು ಮಾಡುವಂತವನಲ್ಲ. ನಾನೀಗ ನಡೆದಿರುವ ಘಟನೆಯನ್ನ ಹೇಳಿದ್ರೆ ನಿಮ್ಗೆ ನಿಮ್ಮ ಮಗನ ಮೇಲೆ ಸಿಟ್ಟು ಬರೋ ಬದಲು ಅಭಿಮಾನ ಉಕ್ಕಿ ಹರಿಯುತ್ತೆ. ಅದು ನಿನ್ನೆ ರಾತ್ರಿ ಏನಾಯ್ತು ಅಂದ್ರೆ ಎಂದು ಹಿಂದಿನ ದಿನ ರಾತ್ರಿ ನಡೆದ ಘಟನೆಯನ್ನೆಲ್ಲ ಅವರಿಗೆ ವಿವರಿಸಿ ಹೇಳಿದಳು ಸನ್ನಿಧಿ. ಸನ್ನಿಧಿ ಕನಸು ಕಂಡು ಭಯದಿಂದ ಕಿರುಚಿದ್ದಕ್ಕಾಗಿ ಮಗ ಇಲ್ಲಿಗೆ ಬಂದ ವಿಷಯ ಅರ್ಥವಾಗಿತ್ತು ಕುಸುಮಾ ಅವರಿಗೆ. ಅಂದರೆ ತಮ್ಮ ಮಗ ಯಾವ ತಪ್ಪೂ ಮಾಡಿಲ್ಲ. ನಿದ್ದೆ ತಡೆಯಲಾಗದೆ ಅವಳ ಹೆಗಲ ಮೇಲೆ ತಲೆಯಿಟ್ಟು ಮಲಗಿ ನಿದ್ದೆ ಮಾಡುತ್ತಿದ್ದ. ವಿಷಯ ತಿಳಿದ ಬಳಿಕ ಕುಸುಮಾ ನಿರಾಳರಾಗಿದ್ದರು. ಅವರಿಗೆ ಸಮಾಧಾನವಾಗಿತ್ತು. ಸದ್ಯ ಇವತ್ತು ಸನ್ನಿಧಿಯ ತಂದೆಗೆ ಏನು ಉತ್ತರ ಹೇಳಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಈಗ ನಂಗೆ ಸಮಾಧಾನ ಆಯಿತು. ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು ಕುಸುಮಾ. ಈಗಾಗಲೇ ಲೇಟಾಯ್ತು, ಇಬ್ರೂ ಎದ್ದು ಸ್ನಾನ ಮುಗಿಸ್ಕೊಂಡು ಬನ್ನಿ ಎಂದು ಕುಸುಮಾ ಅವರು ಹೇಳಿದಾಗ ಸನ್ನಿಧಿ ವಾಶ್ರೂಮ್ನತ್ತ ಹೊರಟರೆ ವೇದಾಂತ್ ತನ್ನ ರೂಮಿಗೆ ಹೊರಟಿದ್ದ. ಸನ್ನಿಧಿಯನ್ನು ತಾವೇ ರೆಡಿ ಮಾಡಿದ್ದರು ಕುಸುಮಾ. ಆ ಹಸಿರು ಬಣ್ಣದ ಸಾರಿಯಲ್ಲಿ ಅವಳ ಸೌಂದರ್ಯ ಎದ್ದು ಕಾಣುತ್ತಿತ್ತು. ಅದೆಷ್ಟು ಮುದ್ದಾಗಿ ಕಾಣ್ತೀಯ ತಾಯೇ ನೀನು, ಇವತ್ತು ಎಲ್ಲರ ಕಣ್ಣು ನಿನ್ನ ಮೇಲೆ ಇರುತ್ತೆ, ನಿಂಗೆ ದೃಷ್ಟಿ ಆಗೋದು ಬೇಡ ಎಂದು ಹೇಳುತ್ತಾ ಅವಳ ಗಲ್ಲಕ್ಕೆ ಕಪ್ಪು ದೃಷ್ಟಿಬೊಟ್ಟನ್ನಿಟ್ಟರು ಕುಸುಮಾ. ಸಾನು, ನಿನ್ನಿಂದ ನಂಗೊಂದು ಹೆಲ್ಪ್ ಆಗಬೇಕಾಗಿತ್ತು. ಅದು ಪೂಜೆಗೆ ಹೂವು ಸ್ವಲ್ಪ ಕಡಿಮೆ ಅನ್ಸುತ್ತೆ. ನಿಂಗೆ ಗೊತ್ತಲ್ಲ ಅಂಕಲ್ಗೆ ಮೂಗಿನ ತುದೀಲೇ ಕೋಪ. ಒಂದ್ವೇಳೆ ಹೂ ಸಾಕಾಗಿಲ್ಲ ಅಂದ್ರೆ ನನ್ನ ಮೇಲೆ ರೇಗಿಬಿಡ್ತಾರೆ. ನನ್ನ ಮಗನಿಗೆ ಹೇಳಿದ್ರೆ ಹೋಗಿ ಹೋಗಿ ಹೂ ಪರ್ಚೇಸ್ ಮಾಡೋಕೆ ನನ್ನ ಹತ್ರ ಹೇಳ್ತೀಯಲ್ಲ, ಅದೆಲ್ಲ ಹುಡುಗಿಯರ ಕೆಲಸ ಅಂತ ನನ್ನ ಕೆಲಸ ಅಲ್ಲ, ನನಗೆ ಬರಲ್ಲ, ಮಾರ್ಕೆಟಿಂದ ಹೂ ತರೋಕೆ ಗೊತ್ತಾಗಲ್ಲ ಅಂತ ಹೇಳ್ತಾನೆ. ಇನ್ನೇನು ಶಾಸ್ತ್ರಿಗಳು ಬರೋ ಹೊತ್ತಾಯಿತು, ಬೇರೆ ಯಾರನ್ನ ಕಳಿಸ್ಬೇಕು ಗೊತ್ತಾಗ್ತಾ ಇಲ್ಲ. ನೀನು ಒಬ್ಬಳೇ ಹೋಗಬೇಕಾಗಿಲ್ಲ, ನನ್ನ ಮಗನೂ ನಿನ್ನ ಜೊತೆ ಬರ್ತಾನೆ, ನೀನೇ ಅವನ ಜೊತೆ ಹೋಗ್ಬಿಟ್ಟು ಬರ್ತೀಯಾ ಎಂದು ಸನ್ನಿಧಿಯನ್ನು ಪ್ರಶ್ನಿಸಿದಾಗ ಕುಸುಮಾ ಅವರಿಗೆ ಇಲ್ಲ ಎಂದು ಹೇಳಲು ಮನಸ್ಸಾಗದೆ, ಆಯಿತು ಆಂಟಿ, ಆದರೆ ಈ ಸಾರೀಲಿ ನನಗೆ ನಡ್ಕೊಂಡು ಹೋಗೋಕೆ ಆಗುತ್ತೋ ಇಲ್ವೋ? ನಾನು ನಡೆಯೋದು ನಿಧಾನವಾದರೆ ನಿಮ್ಮ ಮಗ ನನ್ನ ಅಲ್ಲೇ ಬಿಟ್ಬಿಟ್ಟು ಬಂದಾನು. ಯಾವುದಕ್ಕೂ ಹ್ಯಾಂಡ್ ಬ್ಯಾಗ್ ತಗೊಂಡು ಹೋಗ್ತೀನಿ ಆಂಟಿ. ಹೇಗೂ ಸಿಟಿಗೆ ಹೋಗ್ತಾ ಇದ್ದೀವಲ್ಲ, ನನಗೆ ಮ್ಯಾಚಿಂಗ್ ಇಯರಿಂಗ್ಸ್ ಬೇಕಾಗಿತ್ತು. ಒಂದರ್ಧ ಗಂಟೆ ಲೇಟಾಗಿ ಬಂದರೆ ಪರವಾಗಿಲ್ಲ ತಾನೇ? ಕುಸುಮಾ ಅವರ ಬಳಿ ಕೇಳಿದಾಗ, ಇಲ್ಲ, ನಿಂಗೆ ಬೇಕಾಗಿರುವುದು ತಗೊಂಡ್ಬಾ ಎಂದು ಕುಸುಮಾ ಅವರು ಹೇಳಿದರು. ವೇದಾಂತ್ಗೆ ಈಗ ಹೂ ಪರ್ಚೇಸ್ಗೆ ಹೋಗಲು ಮನಸ್ಸಿರಲಿಲ್ಲ. ಆದರೂ ತಾಯಿಯ ಬಲವಂತಕ್ಕೆ ಹೊರಟು ಬಂದಿದ್ದ. ಅಷ್ಟರಲ್ಲಿ ರೂಮ್ನ ಬಾಗಿಲು ತೆರೆದಿತ್ತು. ಹಸಿರು ಬಣ್ಣದ ಸೀರೆಯುಟ್ಟು ನೆರಿಗೆ ಚಿಮ್ಮುತ್ತಾ ನಡು ಬಳುಕಿಸುತ್ತಾ ಅವಳು ನಡೆದು ಬಂದಾಗ ಅಪೂರ್ವವಾದ ಸೌಂದರ್ಯದ ಖನಿಯೇ ತನ್ನ ಮುಂದೆ ಬಂದಂತಾಯಿತು ವೇದಾಂತ್ಗೆ. ಈ ಸೊಬಗಿ ತನ್ನ ಹುಡುಗಿಯೇ? ಅವನಿಗೆ ನಂಬಲೇ ಸಾಧ್ಯವಾಗುತ್ತಿಲ್ಲ. ಅವಳಿಂದ ಕಣ್ತೆಗೆಯದಾದ ವೇದಾಂತ್. ಅವನ ಕಣ್ಣುಗಳು ತನ್ನ ಮೇಲಿರುವುದನ್ನು ಅರಿತು ಅವನತ್ತ ಕುಡಿನೋಟ ಬೀರಿದಳು ಸನ್ನಿಧಿ. ಈಗ ಹೇಳು ವೇದ್, ನೀನು ಹೂ ತರೋಕೆ ಸಾನು ಜೊತೆಗೆ ಹೋಗ್ತೀಯೋ ಅಥವಾ ಡ್ರೈವರ್ ಜೊತೆಯಲ್ಲಿ ಇವಳನ್ನು ಕಳಿಸ್ಲಾ? ಮಗನನ್ನು ಪ್ರಶ್ನಿಸಿದರು ಕುಸುಮಾ. Who is that? ಅಮ್ಮ, ಯಾರು ಈ ಹುಡುಗಿ? ಮನುಷ್ಯಳೋ, ಗಂಧರ್ವಳೋ ಅಥವಾ ಅಪ್ಸರೆಯೋ, ಶಿಲಾಬಾಲಿಕೆಯೋ ಅಥವಾ ಜೀವಂತ ಪುತ್ಥಳಿಯೋ ಎಂದು ಹೇಳುತ್ತಾ ಮೃದುವಾಗಿ ಅವಳ ಕೆನ್ನೆ ಸವರಿದ ಬಳಿಕ ತನ್ನ ಕೈಯನ್ನೇ ಮುತ್ತಿಟ್ಟುಕೊಂಡ ವೇದಾಂತ್.
ಯಾರು ಅಂತ ನಂಗೂ ಗೊತ್ತಾಗ್ತಾ ಇಲ್ಲ. ಯಾರೋ ಹೊಸಬರು ಬಂದಿದ್ದಾರೆ ನಗುತ್ತಾ ಹೇಳಿದರು ಕುಸುಮಾ. ವೇದಾಂತ್ ಎದೆ ಮೇಲೆ ಕೈಕಟ್ಟಿಕೊಂಡು ತನ್ನನ್ನೇ ನೋಡುತ್ತಿರುವುದು ಕಂಡು ಅವಳು ನಸು ನಾಚಿದಳು. ಅವಳ ರಂಗೇರಿದ ಮುಖ ನೋಡಿ ವೇದಾಂತ್ ಕಣ್ಮುಚ್ಚಿ ತೆರೆದ. ಅಮ್ಮ ನಾನು ಕಣ್ಮುಚ್ಚಿದಾಗ ಎಲ್ಲಿ ಈ ಪ್ರೆಟಿ ಗರ್ಲ್ ವ್ಯಾನಿಷ್ ಆಗಿ ಹೋಗ್ತಾಳೋ ಅಂತ ಹೆದರಿಕೆ ಆಗೋಯ್ತು. ಇಲ್ಲ, ಇನ್ನೂ ನನ್ ಕಣ್ಮುಂದೆನೇ ಇದ್ದಾಳೆ. ಅಮ್ಮ ಹಾಗಾದ್ರೆ ಸಾನು ಎಲ್ಲಿ? ಕಾಣ್ತಾನೇ ಇಲ್ವಲ್ಲ? ಮತ್ತೆ ಇದ್ಯಾರು? ನಮ್ಮ ಮನೆಗೆ ಬಂದ ಹೊಸ ಅತಿಥಿ? ನಂಗೆ ಸಾನುಗಿಂತ ಈ ಹುಡುಗಿನೇ ಚೆನ್ನಾಗಿ ಕಾಣಿಸ್ತಾಳೆ. ಮತ್ತೆ ಇಷ್ಟು ಮುದ್ದಾಗಿರೋ ಹುಡುಗಿಯನ್ನ ಡ್ರೈವರ್ ಜೊತೆ ಕಳಿಸೋದಾ? ಬೇಡ, ಅಂತಹ ತಪ್ಪು ನಾನ್ ಮಾಡ್ತೀನಾ? ಹಾಗೇನಾದ್ರೂ ಮಾಡಿದ್ರೆ ಇವಳನ್ನ ಯಾರಾದ್ರೂ ಹಾರಿಸ್ಕೊಂಡು ಹೋಗ್ತಾರೆ. ನೆವರ್, ಈ ಹುಡುಗಿನೇ ಸಾಕು ನಂಗೆ. ನಾನು ಇವಳ ಜೊತೆನೇ ಹೋಗ್ತೀನಿ. ಅವಳತ್ತ ನೋಡಿ ಕಣ್ಣು ಹೊಡೆದು ನಕ್ಕ ವೇದಾಂತ್. ಅವಳ ತಾವರೆಯ ಮೊಗ್ಗಿನಂತಿದ್ದ ಮೊಗದಲ್ಲಿ ಮುಗ್ಧತೆ ಸೂಸುತ್ತಿದ್ದ ಬೊಗಸೆ ಕಣ್ಗಳು. ಅವಳ ಕರಿಯ ಕಣ್ಣುಗಳಿಗೆ ಹಚ್ಚಿದ್ದ ಕಾಡಿಗೆ, ರೇಷ್ಮೆಯಂತಹ ಮೃದುವಾದ ಕೂದಲು, ನೀಳವಾದ ಮಾಟವಾದ ಮೂಗು, ಸಂಪಿಗೆಯ ಮೈಬಣ್ಣ, ಅಗಲವಾದ ಹಣೆಯಲ್ಲಿ ಪುಟ್ಟದೊಂದು ಕೆಂಪು ಬಿಂದಿ, ತೆಳುವಾದ ತುಟಿಯ ರಂಗು, ಎತ್ತರವಾದ ನಿಲುವು, ಎತ್ತಿಕಾಣುತ್ತಿದ್ದ ಮೈಮಾಟ, ಅವಳು ಉಟ್ಟಿದ್ದ ಸೀರೆ ಮತ್ತು ಬ್ಲೌಸ್ ಮುಚ್ಚಿಡಲಾರದ ಯೌವನಶ್ರೀ, ಬಳುಕುವ ದೇಹ. ಅವಳನ್ನೇ ಕಣ್ತುಂಬ ನೋಡಿಕೊಂಡ ವೇದಾಂತ್. ಅವನ ಭುಜಕ್ಕಿಂತ ಸ್ವಲ್ಪ ಎತ್ತರವಾಗಿದ್ದಳು ಸನ್ನಿಧಿ. ಇಷ್ಟು ಹೊತ್ತು ನಕ್ರಾ ಮಾಡುತ್ತಿದ್ದ ಮಗ ಹೊರಟಾಗ ನಾನು ನಿಂಗಿಂತ ಮೊದ್ಲು ಹುಟ್ಟಿದವಳು ನಿನ್ನ ಅಮ್ಮ ಕಣೋ, ನಿನ್ನ ಹೇಗೆ ಬಗ್ಗಿಸ್ಬೇಕು ಅಂತ ನಂಗೊತ್ತು ಎಂದು ನಕ್ಕರು ಕುಸುಮಾ. ವೇದಾಂತ್ ನಡೆದು ಬಂದು ಅವಳ ಪಕ್ಕದಲ್ಲಿ ನಿಂತಾಗ ಇವರಿಬ್ಬರದು ಹೇಳಿ ಮಾಡಿಸಿದ ಜೋಡಿ ಎನಿಸಿತು ಕುಸುಮಾಗೆ. ವಾವ್, ಜೋಡಿ ಸೂಪರಾಗಿದೆ ಎಂದು ತಮ್ಮ ಮನದಲ್ಲೇ ಹೇಳಿಕೊಂಡರು ಕುಸುಮಾ. ಹೊರಡೋದಾ ಎಂದು ಸನ್ನಿಧಿ ಕೇಳಿದಾಗಲೇ ವೇದಾಂತ್ ವಾಸ್ತವ ಪ್ರಪಂಚಕ್ಕೆ ಬಂದಿದ್ದು. ಇಬ್ಬರೂ ಕಾರ್ನಲ್ಲಿ ಹತ್ತಿ ಕುಳಿತರು. ವೇದಾಂತ್ ಬಾಗಿ ಅವಳ ಪಕ್ಕದ ಕಾರಿನ ಬಾಗಿಲು ಭದ್ರಪಡಿಸಿ ತನ್ನ ಪಕ್ಕದಲ್ಲಿ ಕುಳಿತ ರೂಪಸಿಯತ್ತ ನೋಟ ಬೀರಿದ. ಸನ್ನಿಧಿಯ ಕೆನ್ನೆ ಸವರಿ, ಸಾನು, ಇವತ್ತು ಪೂಜೆಗೆ ಬಂದವರಲ್ಲಿ ಯಾರಾದ್ರೂ ನಿನ್ನನ್ನ ಎಗರಿಸಿಕೊಂಡು ಹೋದಾರು. ನೀನು ನನ್ಜೊತೆನೇ ಇರ್ಬೇಕು. ಅವನ ತುಟಿಯಂಚಿನಲ್ಲಿ ಕಿರುನಗು ಮಿಂಚಿತ್ತು. ನಿನ್ನ ಸಜೆಷನ್ ತುಂಬಾ ಚೆನ್ನಾಗಿದೆ. ನಾನು ಯಾರಾದ್ರೂ ಬಾಡಿಗಾರ್ಡನ್ನ ಹುಡುಕ್ಬೇಕು ಅಂತ ಇದ್ದೆ. ಫ್ರೀಯಾಗಿ ಸರ್ವಿಸ್ ಕೊಡ್ತೀನಿ ಅಂದ್ಯಲ್ಲ, thanks ಕಣೋ. ಅವನತ್ತ ಕುಡಿನೋಟ ಬೀರುತ್ತಾ ಹೇಳಿದಳು. ಫ್ರೀಯಾಗಿ ಅಂತ ನಾನೆಲ್ಲಿ ಹೇಳ್ದೆ? ನಾನು ಪಕ್ಕಾ ಬಿಸಿನೆಸ್ ಮ್ಯಾನ್. ಯಾರಿಗೂ ಕೂಡ ಫ್ರೀ ಸರ್ವಿಸ್ ಕೊಡ್ಬಾರ್ದು ಅಂತ ನಮ್ಮಪ್ಪ ನಂಗೆ ಹೇಳ್ಕೊಟ್ಟಿದ್ದಾರೆ. ಪೂಜೆ ಮುಗ್ದು ಎಲ್ರೂ ಹೋದ್ಮೇಲೆ ಭರ್ಜರಿ ಫೀಸ್ ವಸೂಲು ಮಾಡ್ಕೋತೀನಿ ಎಂದು ಹೇಳುತ್ತಾ ಅವಳತ್ತ ನೋಡಿ ಹುಬ್ಬು ಕುಣಿಸಿ ನಕ್ಕ ವೇದಾಂತ್. ನಿಂಗೆ ಫೀಸ್ ಕೊಡ್ಬೇಕು ಅಂದ್ರೆ ನಾನು ಬೇರೆ ಯಾರಾದ್ರೂ ಬಾಡಿಗಾರ್ಡ್ನ ಹುಡುಕ್ಕೋತೀನಿ. ಹೇಗೂ ನಮ್ಮಣ್ಣ ಬರ್ತಾ ಇದ್ದಾನಲ್ಲ, ಅವನ ಹತ್ರಾನೇ ಆ ಕೆಲಸ ಮಾಡೋಕೆ ಹೇಳ್ತೀನಿ. ಸನ್ನಿಧಿ ಅವನಿಗುತ್ತರಿಸಿದ್ದಳು. ನೀನು ನನ್ನನ್ನ ನೋಡ್ತಾ ಕೂತ್ಕೋತೀಯೋ ಅಥವಾ ಕಾರ್ ಸ್ಟಾರ್ಟ್ ಮಾಡಿ ಮುಂದಕ್ಕೆ ಕರ್ಕೊಂಡು ಹೋಗ್ತೀಯೋ? ಮತ್ತೆ ಮುಂದೆ ನೋಡ್ಕೊಂಡು ಡ್ರೈವಿಂಗ್ ಮಾಡು, ಇಲ್ಲಾಂದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಸನ್ನಿಧಿ ಅವನನ್ನು ಎಚ್ಚರಿಸಿದ ಬಳಿಕ ಅವನು ಕಾರ್ ಸ್ಟಾರ್ಟ್ ಮಾಡಿದ್ದ. ಯಾರು ಬರ್ಲಿ ಬಿಡ್ಲಿ, ಆ ಕೆಲಸ ಮಾಡೋದು ಮಾತ್ರ ನಾನೇ, ನೋಡ್ತಾ ಇರು.
You look so pretty Sanu. ನಿನ್ನ ಸಾರಿಯಲ್ಲಿ ಮೊದ್ಲ ಬಾರಿ ನೋಡ್ತಾ ಇದೀನಿ. ಕ್ಲೀನ್ ಬೌಲ್ಡ್ ಆಗ್ಬಿಟ್ಟೆ. ನಂಗೀಗ ನಿಂಗೆ ಇನ್ನೊಂದೆರಡು ಸಾರಿ ಗಿಫ್ಟ್ ಮಾಡೋಣ ಅಂತ ಅನ್ನಿಸ್ತಾ ಇದೆ ಎಂದು ಹೇಳುತ್ತಾ ವೇದಾಂತ್ ಕಾರು ಓಡಿಸತೊಡಗಿದ. ಸಾನು, ಈಗ ನೀನು ಮಾರ್ಕೆಟ್ಗೆ ಬಂದ್ರೆ ಮಾರ್ಕೆಟ್ನಲ್ಲಿ ಕ್ರೌಡ್ ಜಾಸ್ತಿಯಾಗಿ ಪ್ರಾಬ್ಲಮ್ ಆಗುತ್ತೇನೋ ಅಂತ ಬೇಕೆಂದೇ ಅವಳನ್ನು ರೇಗಿಸಿದ. ನನ್ನ ಹೇಳ್ತೀಯಲ್ಲ, ಇವತ್ತು ನೀನು ಈ ಡ್ರೆಸ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ಗೊತ್ತಾ? ನೀನು ಹೋದ್ರೆ ಮಾರ್ಕೆಟ್ ಅಲ್ಲ, ರೋಡೆಲ್ಲ ಬ್ಲಾಕ್ ಆಗ್ಬಿಡುತ್ತೆ. ಯಾಕೆಂದ್ರೆ ಒಳ್ಳೆ ಫಿಲಂ ಹೀರೋ ಥರ ಕಾಣಿಸ್ತಿರೋ ಈ ಗುಳಿಕೆನ್ನೆಯ ರಾಜಕುಮಾರ ನನ್ನ ಬುಟ್ಟಿಗೆ ಹಾಕೊಳ್ಳೋಕಾಗುತ್ತಾ ಅಂತ ನೋಡೋ ಕನ್ಯೆಯರಿಗೇನೂ ಬರವಿಲ್ಲ. ಮಾತಾಡುತ್ತಾ ಅವರು ಮಾರ್ಕೆಟ್ ಹತ್ತಿರ ತಲುಪಿದ್ದರು. ವೇದಾಂತ್ ಕಾರು ಪಾರ್ಕ್ ಮಾಡಿದಾಗ ಸನ್ನಿಧಿ ಕಾರಿನಿಂದ ಇಳಿದಿದ್ದಳು. ವೇದಾಂತ್ ಅವಳನ್ನು ಮುಂದಿಟ್ಟುಕೊಂಡು ಹೋಗುವಾಗ ಅಲ್ಲಿದ್ದವರ ಅನೇಕರ ಕಣ್ಣುಗಳು ಅವರನ್ನೇ ಮೆಚ್ಚುಗೆಯಿಂದ ಹಿಂಬಾಲಿಸುತ್ತಿದ್ದವು. ಮೊದಲು ಹೂ ಕೊಳ್ಳಲು ಹೋಗಿದ್ದರು. ಸನ್ನಿಧಿ ಸೇವಂತಿಗೆ, ಮಲ್ಲಿಗೆ ಮತ್ತು ಗುಲಾಬಿ ಹೂವಿನ ವ್ಯಾಪಾರ ಮಾಡತೊಡಗಿದಳು. ಹೂ ಕೊಳ್ಳುವಾಗ ಹೂ ಮಾರುತ್ತಿದ್ದ ಹೆಂಗಸು. ಒಳ್ಳೆ ಮಹಾಲಕ್ಷ್ಮಿ ಹಾಗೆ ಕಾಣ್ತೀರಿ ಕಣ್ರವ್ವ. ನಿಮ್ಮ ಮುಡಿಯಲ್ಲಿ ಹೂವಿಲ್ವಲ್ಲ, ನೀವು ಒಂದು ಮೊಳ ಮಲ್ಲಿಗೆ ಹೂವು ಮುಡ್ಕೊಳ್ಳಿ, ಆಗ ಇನ್ನೂ ಚೆಂದಾಗಿ ಕಾಣಿಸ್ತೀರಿ ಕಣವ್ವ ಎಂದು ಹೇಳಿದಾಗ ಸನ್ನಿಧಿ ವೇದಾಂತ್ನತ್ತ ನೋಡಿದಳು. ಅಣ್ಣ ಅವರ ಮುಖ ಏನ್ ನೋಡ್ತೀರಾ, ಅವರು ಬೇಡ ಅಂತ ಯಾಕೆ ಹೇಳ್ತಾರೆ ಎಂದು ಹೇಳುತ್ತಾ ಮಲ್ಲಿಗೆ ಮಾಲೆಯನ್ನು ಅವಳ ಕೈಗಿತ್ತಿದ್ದರು. ಹೇರ್ ಕ್ಲಿಪ್ ತಗೊಂಡ್ ಬಂದಿಲ್ಲ ಆಂಟಿ, ಆಮೇಲೆ ಮುಡೀತೀನಿ ಎಂದು ಹೂವನ್ನು ಒಂದು ಕವರ್ಗೆ ಹಾಕಿಕೊಂಡಳು ಸನ್ನಿಧಿ. ವೇದಾಂತ್ ಆಕೆಗೆ ದುಡ್ಡಿತ್ತು ಹೂವಿನ ಬ್ಯಾಗನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟ. ಸನ್ನಿಧಿ ಅವನನ್ನು ಹಿಂಬಾಲಿಸಿಕೊಂಡು ಹೊರಟಳು. ವೇದಾಂತ್ ತನ್ನ ಕೈಗಡಿಯಾರವನ್ನು ನೋಡಿಕೊಂಡ. ಈಗಿನ್ನು ಗಂಟೆ ಹತ್ತೂವರೆ ಆಗಿತ್ತು. ಸಾನು, ಈ ಸಲ ಮನೇಗೆ ಬಂದಿದ್ದಕ್ಕಾಗಿ ನಮ್ಮ ಡ್ಯಾಡಿ, ಅಮ್ಮ ಇಬ್ರೂ ನಿಂಗೆ ಗಿಫ್ಟ್ ಕೊಟ್ಟಾಯ್ತು. ಈಗ ನನ್ನ ಸರದಿ. ನಾನು ನಿಂಗೊಂದು ಗಿಫ್ಟ್ ಕೊಡಿಸ್ತೀನಿ, ತಗೋತೀಯಾ? ಅವಳನ್ನು ಪ್ರಶ್ನಿಸಿದ ವೇದಾಂತ್. ತಾನು ಹಿಂದಿನ ದಿನ ಅವನ ಅಮ್ಮನ ಹತ್ರ ಆಂಟಿ ನಿಮ್ಮ ಮಗ ತುಂಬಾ ಕಂಜೂಸ್ ಅಂದಿದ್ದಕ್ಕಾಗಿ ಹೇಳುತ್ತಿದ್ದಾನಾ? ಅವನನ್ನೇ ನೋಡಿದಳು ಸನ್ನಿಧಿ. ಸಾರಿ ವೇದಾಂತ್, ನಾನು ಅದನ್ನ ಸುಮ್ನೆ ಹೇಳಿದ್ದು. ನೀನು ಅಷ್ಟು ಸೀರಿಯಸ್ಸಾಗಿ ತಗೋತೀಯ ಅಂತ ಅಂದ್ಕೊಂಡಿರಲಿಲ್ಲ. ಸಾರಿ ಕಣೋ. ಆಂಟಿ ಮುಂದೆನೇ ಹೇಳ್ತೀನಿ ನಂದು ತಪ್ಪಾಯ್ತು ಅಂತ. ಮತ್ತೆ ಗಿಫ್ಟ್ ಕೊಡೋಕೆ ಇದೇನು ನನ್ನ ಬರ್ತ್ಡೇನಾ? ಹಿಂದಿನ ಎರಡು ಬಾರಿಯೂ ಅವನು ಅವಳ ಬರ್ತ್ಡೇಗೆ ಸ್ಪೆಷಲ್ ಆಗಿ ಗಿಫ್ಟ್ ಕೊಟ್ಟಿದ್ದ. ಬೇರೆ ಯಾವ ದಿನಗಳಲ್ಲೂ ಗಿಫ್ಟ್ ಕೊಟ್ಟಿರಲಿಲ್ಲ. ವೇದಾಂತ್ಗೆ ತನ್ನ ದುಡ್ಡು ಶ್ರೀಮಂತಿಕೆಗೆ ತಾನು ಕೊಡುವ ಗಿಫ್ಟ್ಗೆ ಆಸೆಪಡುವ ಹೆಣ್ಣು ಬೇಕಾಗಿರಲಿಲ್ಲ. ಅವನ ಪ್ರೀತಿಯನ್ನು ಒಪ್ಪಿಕೊಂಡು ಅವನ ಪ್ರೀತಿಗೆ ಬದಲಾಗಿ ತನ್ನ ಪ್ರೀತಿಯನ್ನು ಕೊಡುವ ಹುಡುಗಿ ಬೇಕಾಗಿದ್ದಳು. ಹಾಗೆ ಅವನು ತನ್ನ ಪ್ರೀತಿಯಿಂದಲೇ ಸನ್ನಿಧಿಯನ್ನು ಗೆದ್ದುಕೊಂಡಿದ್ದ. ಯಾಕೆ ಬರ್ತ್ಡೇ ದಿನ ಮಾತ್ರ ಗಿಫ್ಟ್ ಕೊಡ್ಬೇಕು ಅಂತ ರೂಲ್ಸ್ ಇದ್ಯಾ? ನಾನೇನೋ ನಂಗಿಷ್ಟ ಆದವರಿಗೆ ಇಷ್ಟ ಆದಾಗೆಲ್ಲ ಗಿಫ್ಟ್ ಕೊಡ್ಬೋದು ಅಂದ್ಕೊಂಡಿದೀನಿ. ಅವನು ನಗುತ್ತಾ ಅವಳ ಸೌಂದರ್ಯವನ್ನು ಕಣ್ಸೆರೆ ಹಿಡಿದ. ಸನ್ನಿಧಿಗೆ ಈಗ ಅವನಿಂದ ಗಿಫ್ಟ್ ಪಡೆದುಕೊಳ್ಳುವ ಆಸೆ ಇರಲಿಲ್ಲ. ಬೇಡ ವೇದಾಂತ್, ಬೇಡ. ಪ್ಲೀಸ್. ನಂಗೆ ನಿಮ್ಮ ಮನೆಯವರು ಈಗಾಗ್ಲೇ ಕೊಟ್ಟಿರೋ ಗಿಫ್ಟನ್ನೇ ಅರಗಿಸಿಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಮತ್ತೆ ಮನೇಲಿ ಗೊತ್ತಾದ್ರೆ ಅಮ್ಮ ಅಪ್ಪ ಇಬ್ರೂ ನನ್ನ ಮೇಲೆ ರೇಗ್ತಾರೆ. ಇನ್ನೇನೂ ಬೇಡ. ಈಗ ಹೋಗ್ತಾ ಫ್ಯಾನ್ಸಿ ಸ್ಟೋರ್ ಹತ್ತಿರ ನಿಲ್ಸು. ಅಲ್ಲಿಂದ ನಂಗೆ ಬೇಕಾಗಿರೋದನ್ನ ಪರ್ಚೇಸ್ ಮಾಡ್ಕೊಂಡು ಆಮೇಲೆ ಮನೆಗೆ ಹೋಗೋಣ. ಮತ್ತೆ ತುಂಬಾ ಲೇಟ್ ಮಾಡ್ಕೊಂಡು ಹೋದ್ರೆ ಆಂಟಿ ಬೈತಾರೆ ಎಂದು ಹೇಳಿದಳು ಸನ್ನಿಧಿ. ಅಮ್ಮ ಯಾಕೆ ಬೈತಾರೆ? ಅಮ್ಮ ಏನೂ ಹೇಳಲ್ಲ. ಮೊದ್ಲು ನಂಗೆ ಏನ್ಬೇಕೋ ಅದನ್ನ ಪರ್ಚೇಸ್ ಮಾಡ್ತೀನಿ. ಆಮೇಲೆ ನೀನು ಗಾಡಿಯನ್ನ ಎಲ್ಲಿ ನಿಲ್ಲಿಸಬೇಕು ಅಂತ ಹೇಳ್ತೀಯೋ ಅಲ್ಲೇ ನಿಲ್ಲಿಸ್ತೀನಿ. ಇನ್ನೂ ಲೇಟ್ ಮಾಡೋದು ಬೇಡ, ಹೋಗೋಣ. ವೇದಾಂತ್ ಜ್ಯುವೆಲ್ಲರಿ ಶಾಪ್ ಒಂದರ ಮುಂದೆ ಗಾಡಿ ನಿಲ್ಲಿಸಿದಾಗ ಸನ್ನಿಧಿ ಕಾರಿನಿಂದ ಕೆಳಗೆ ಇಳಿಯಲಿಲ್ಲ. ಬಾ ಸಾನು ಪ್ಲೀಸ್ ಎಂದು ಹೇಳುತ್ತಾ ಅವಳ ಕಡೆಯ ಕಾರಿನ ಡೋರು ಓಪನ್ ಮಾಡಿದ ವೇದಾಂತ್. ಬೇಡವೇ ಬೇಡ, ನಂಗೆ ಇಷ್ಟ ಇಲ್ಲ, ನಾನು ಬರಲ್ಲ. ಸನ್ನಿಧಿ ಹಿಂದೇಟು ಹಾಕುತ್ತಿದ್ದಳು. ಸಾನು, ಒಳ್ಳೆ ಮಾತಲ್ಲಿ ಹೇಳ್ತೀನಿ ಬಾ, ಇಲ್ಲ ಅಂದ್ರೆ ಇಲ್ಲಿ ಸೀನ್ ಕ್ರಿಯೇಟ್ ಮಾಡಿದ ಹಾಗಾಗುತ್ತೆ. ವೇದಾಂತ್ ಬಲವಂತ ಮಾಡುತ್ತಿದ್ದಾನೆ. ಸನ್ನಿಧಿಗೆ ಮನಸ್ಸೇ ಇಲ್ಲ. ಹಾಗಾದರೆ ವೇದಾಂತ್ ಸನ್ನಿಧಿಗಾಗಿ ಏನನ್ನು ಕೊಳ್ಳಲು ಹೊರಟಿದ್ದಾನೆ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.